ರಾಮಾಚಾರಿಯ ತಲೆಗೆ ಎಣ್ಣೆ ಬಿಡ್ತಿದ್ದಾರೆ. ಅಂದರೆ ತಲೆ ಮೇಲಿಂದ ಒಂದು ಸ್ವಲ್ಪ ಸ್ವಲ್ಪ ಡ್ರಾಪ್ ವೈಸ್ ಎಣ್ಣೆ ಕೂಡ ಬರುತ್ತೆ. ಅದು ವಿಶೇಷವಾದಂಥ ಎಣ್ಣೆ ಅಂತೆ. ಇದನ್ನ ಒಂದು ಪ್ರಯೋಗ ಮಾಡಿದ್ರೆ ರಾಮಾಚಾರ್ಯ ಬದುಕುಳಿಯುವಂಥ ಚಾನ್ಸಸ್ ಇದೆ, ಆತನಿಗೆ ಪ್ರಜ್ಞೆ ಬರುತ್ತೆ, ಒಂದು ಡೆಡ್ ಆಗಿರುವಂಥ ಬ್ರೈನ್ ವರ್ಕ್ ಆಗುತ್ತೆ ಅಂತ ಗುರುಜಿ ಹೇಳ್ತಾರೆ. ಓಕೆ ಗುರುಗಳೇ ಅಂತ ಚಾರು ಕೂಡ ಇದೀಗ ದೇವರ ಮೊರೆ ಹೋಗಿದ್ದಾಳೆ, ದೇವರ ಪ್ರಾರ್ಥನೆಯನ್ನು ಮಾಡ್ತಾಳೆ. ನೋಡೋಣ, ದೇವರ ಒಂದು ಅನುಗ್ರಹ ಸಿಗುತ್ತಾ, ದೇವರ ಪ್ರಾರ್ಥನೆ ವರ್ಕೌಟ್ ಆಗುತ್ತಾ, ನಿಜಕ್ಕೂ ಏನೆಲ್ಲ ಸಮಸ್ಯೆಗಳು ಇತ್ತು ಅವೆಲ್ಲವೂ ಕೂಡ ಪಾರಾಗುತ್ತಾ ಅಂತ. ಒಟ್ಟಿನಲ್ಲಿ ತುಂಬಾ ಜನ ರಾಮಾಚಾರ್ಯನ ಮಿಸ್ ಮಾಡ್ಕೊಳ್ತಾರೆ, ರಾಮಾಚಾರ್ಯ ಎದ್ದು ಬರಲಿ ಅಂತ ತುಂಬಾ ಜನ ಕೂಡ ಬೇಡ್ಕೊತಾ ಇದ್ದಾರೆ. ಕಾದು ನೋಡ್ಬೇಕಿದೆ. ಬಹಳಷ್ಟು ರೀತಿಯಲ್ಲಿ ವಿಭಿನ್ನವಾದಂತಹ ಟ್ವಿಸ್ಟ್ಗಳು ಕೂಡ ಬರ್ತಿದೆ. ರಾಮಾಚಾರಿ ಯಾವಾಗ ಸರಿ ಹೋಗ್ತಾನೆ ಅಂತ ತುಂಬಾ ಜನರಿಗೂ ಕೂಡ ಕಾತುರ ಕುತೂಹಲ ಎಲ್ಲವೂ ಕೂಡ ಆಗ್ತದೆ. ಈಗ ಕೇಕೆ ಇದ್ದವನು ರಾಮಾಚಾರ್ಯ ಒಂದು ಗೆಟಪ್ನಲ್ಲಿಯೂ ಕೂಡ ಬರ್ತಾ ಇದ್ದಾನೆ. ಯಾಕೆಂದ್ರೆ ಈಗ ರಾಮಾಚಾರ್ಯ ಒಂದು ಬದುಕುಳಿದ ಅಂತ ಸ್ವಲ್ಪ ಮಾನ್ಯತೆಗೆ ಚಮಕ್ ಕೊಡ್ಬೇಕಲ್ಲ, ಸೊ ಹೀಗಾಗಿ ಕಾಲ್ ಮಾಡಿಯೂ ಕೂಡ ಆ ರೀತಿಯ ಒಂದು ಚಮಕನ್ನು ಕೂಡ ಕೊಡ್ತಾನೆ. ರಾಮಾಚಾರಿ ಅದ್ಭುತವಾದಂಥ ವ್ಯಕ್ತಿ, ಆದರೆ ಇದೀಗ ಕೇಕೆನೂ ಕೂಡ ಕಂಪ್ಲೀಟ್ ಆಗಿ ಬದಲಾಗಿದ್ದಾನೆ. ಆದಷ್ಟು ಬೇಗ ನಿನ್ನ ಒಂದು ಮಗ ಬರ್ತಾನೆ ಅಂತ ಕೇಕೆನ ಹೋಗಿ ಹಗ್ ಮಾಡ್ಕೋತಾನೆ. ಆಗ ತಾಯಿ ಇದ್ದವರು, ಜಾನಕಿ ಇದ್ದವರು ರಾಮಾಚಾರಿ ಅನ್ಕೊಂಡ್ಬಿಡ್ತಾರೆ. ಇನ್ನೊಬ್ಬ ಮಗ ಅದು ಕೇಕೆ ಅಂತ ಇವನೇ ಅಂತ ಗೊತ್ತೇ ಆಗಿಲ್ಲ ಇನ್ನು ಯಾರಿಗೂ ಕೂಡ. ನಿಜಕ್ಕೂ ಆ ರೀತಿಯ ಒಂದು ಟ್ವಿಸ್ಟ್ಗಳು ಬರ್ತದೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ಕೇಳ್ತಿದ್ದಾರೆ. ನೀವೇಂತೀರಾ? ನಿಮಗೂ ಕೂಡ ಇಷ್ಟವಾಗಿದೆಯಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಕೆಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.